ಇನ್ನು ನೀವು ಬಂಗಾರದ ಗಣಿ ಚಾನೆಲ್ಗೆ ಸಬ್ಸ್ಕ್ರೈಬ್ ಆಗದಿದ್ದರೆ ಈ ಕೂಡಲೇ ಸಬ್ಸ್ಕ್ರೈಬ್ ಬಟನ್ ಅನ್ನ ಕ್ಲಿಕ್ ಮಾಡಿ ಹಾಗೂ ದಿನನಿತ್ಯದ ಅಪ್ಡೇಟ್ಸ್ಗಳಿಗಾಗಿ ಬೆಲ್ ಐಕಾನ್ ಅನ್ನ ಪ್ರೆಸ್ ಮಾಡಿ.
ದಿನಾಂಕ ಹನ್ನೆರಡು ಎಂಟು ಎರಡ್ ಸಾವಿರದ ಇಪ್ಪತ್ತೈದರಂದು ಹುಬ್ಬಳ್ಳಿ ಟು ಹೈದರಾಬಾದ್ ಮೇಲ್ ಸೇತುವೆ ಗಿಣಗೇರ ಮುಂಭಾಗದಲ್ಲಿ ಭಾರಿ ವಾಹನದಿಂದಾಗಿ ಓಡಾಡಲು ತುಂಬಾ ಅಸ್ತವ್ಯಸ್ತವಾಗಿ ಸುಮಾರು ಒಂದು ಗಂಟೆಗಳ ಕಾಲ ಟ್ರಾಫಿಕ್ ಜಾಮ್ ಉಂಟಾಗಿತ್ತು. ಗಿಣಿಗೇರಿ ನಾಗರಿಕ ಹೋರಾಟ ಸಮಿತಿ ವತಿಯಿಂದ ಹೋಗಿ ಟಿಪ್ಪರ್ ಮೂಲಕ ರಿವರ್ಸ್ನಲ್ಲಿ ದೂಕಿ ಟ್ರಾಫಿಕ್ ಕ್ಲಿಯರ್ ಅನ್ನ ಮಾಡಿದ್ದೇವೆ. ಕೊಪ್ಪಳ ಜಿಲ್ಲಾಡಳಿತ ಇದನ್ನು ಕಂಡು ಕೂಡ ಕಾಣದಂತೆ ಕಣ್ಮುಚ್ಚಿ ಕುಳಿತಿದೆ. ಇನ್ನು ಆಂಬುಲೆನ್ಸ್ಗಳು, ಭಾರಿ ವಾಹನಗಳು, ಸಣ್ಣ ಪುಟ್ಟ ಗಾಡಿಗಳು ಓಡಾಡುವುದರಿಂದ ಟ್ರಾಫಿಕ್ ಜಾಮ್ ಉಂಟಾಗುತ್ತಿದೆ. ಇದರಿಂದ ಸಾಮಾನ್ಯ ಜನರಿಗೆ ಬಹಳ ತೊಂದರೆ ಉಂಟಾಗಿದೆ. ಹಲವಾರು ಬಾರಿ ವರದಿ ಮಾಡಿದರೂ ಕೂಡ ಯಾವುದೇ ರೀತಿ ಕ್ರಮವನ್ನ ಕೈಗೊಂಡಿಲ್ಲ. ಬ್ರಿಡ್ಜ್ಗೆ ಸಂಬಂಧಪಟ್ಟ ಅಧಿಕಾರಿಗಳು ಶೀಘ್ರದಲ್ಲಿ ಸಿಸಿ ರಸ್ತೆ ನಿರ್ಮಾಣ ಮಾಡಬೇಕು. ಇಲ್ಲವಾದಲ್ಲಿ ಮುಂಭಾಗದಲ್ಲಿ ರಸ್ತೆ ಬಂದ್ ಮಾಡಿ ಪ್ರತಿಭಟನೆಯನ್ನ ಮಾಡುತ್ತೇವೆ. ಭಾರಿ ವಾಹನಗಳು, ಆಂಬುಲೆನ್ಸ್, ಬೈಕ್ ಸವಾರರಿಗೆ ಮತ್ತು ಕಾರು, ಸಣ್ಣ ಪುಟ್ಟ ವಾಹನಗಳಿಗೆ ಭಾರಿ ತೊಂದರೆ ಉಂಟಾಗುತ್ತಿದೆ.
ದಪ್ಪ ನೀನ್ ಸ್ವಲ್ಪ ಏನ್ ಬಂದ್ ದಪ್ಪ ಮೆಲ್ಲಕ್ ಬಾ ಅಂತ ಮೆಲ್ಲಕ್ಕ ಸ್ಲೋ ಸ್ಲೋ ಬಾ. ಅಲ್ರಿ ಅವ್ರ ಈ ಬ್ರಿಡ್ಜ್ನವ್ರಿಗೆ ಹಾಕ್ಬೇಕು ಅವ್ರಿಗೆ ಜಸ್ಟ್. ಹಾ ತೋ ಮೆಲ್ಲಕ್ ತೋ ಮೆಲ್ಲಕ್ ತೋ ಮೆಲ್ಲಕ್ಕ ಹಾ ತೋ ಮೆಲ್ಲಕ್ ಬಾ ಅಂತ ಬಾ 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 ಮೆಲ್ಲಕ್ಕ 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 ಹೇಗೆ?